ನಮ್ಮ ನರ್ಸರಿ. ನಾವಿದರಲ್ಲಿ ಕಾಡು ಜಾತಿ ಗಿಡ ನೋಡಿ, ಇದು ಅಡಿಕೆ ಗಿಡ, ಇದೆಲ್ಲ ಕಾಫಿ ಗಿಡಗಳು ಮಾಡ್ತೀವಿ. ನೋಡಿ ಇಲ್ಲಿ ಮಂಗ ನಾಯಿ ಎಲ್ಲ ಬಂದುಬಿಟ್ಟು ಹಿಂಗೆ ಬುಟ್ಟಿ ಎಲ್ಲ ಬೀಳ್ಸಿರುತ್ತೆ. ನಾವು ಅದನ್ನ ಸರಿ ಮಾಡಿಬಿಟ್ಟು ಹೋಗಬೇಕು. ನೀವು ಯಾರಾದರೂ ನರ್ಸರಿ ಮಾಡ್ತಿದ್ದೀರಾ ಅಥವಾ ಈ ಥರ ಗಿಡಗಳು ಯಾರಾದರೂ ಬೆಳೆಸ್ತಿದ್ದೀರಾ, ಹಾಗೆ ಕಮೆಂಟ್ ಮಾಡಿ. ನೋಡಿ, ಇದು ಮಹಾಗನಿ ಅಂತ. ಇಲ್ಲಿಷ್ಟು ಮಹಾಗನಿ ಗಿಡಗಳೇ ಇರೋದು. ನೋಡಿ, ಇದು ಮಾವು, ಮಾವಿನ ಗಿಡ ನೋಡಿ ಇಷ್ಟಿದೆ. ಮಾವಿನ ಗಿಡ ಜಾಸ್ತಿ ಇಲ್ಲ, ಮಹಾಗನಿ ಕಾಫಿ ಅವೆಲ್ಲ ಜಾಸ್ತಿ ಇದೆ. ಇದೆಲ್ಲ ಹಾಕಿದ್ದೀವಿ ನೋಡಿ, ಒಂದೊಂದೇ ಬರ್ತಾ ಇದೆ ಇನ್ನು. ಇದು ಎಲ್ಲ ಸ್ವಲ್ಪ ಟೈಮ್ ಬೇಕು ಬರೋಕ್ಕೆ, ಬರ್ತಾ ಇದೆ. ಹಾಗೆ ಇದೆಲ್ಲ ಖಾಲಿ ಬುಟ್ಟಿಗಳು, ಇದಕ್ಕಿನ್ನೂ ಹಾಕಿಲ್ಲ ಬೀಜ. ಏರ್ ಬೀಜನೂ ನೋಡಿ ಹಾಕಬೇಕು. ಈಗ ಸ್ವಲ್ಪ ಹಾಕಿದ್ದಾರೆ ನೋಡಿ, ಇದೆಲ್ಲ ಖಾಲಿ. ಇದಕ್ಕೆಲ್ಲ ನೆಕ್ಸ್ಟ್ ಯಾವುದಾದ್ರೂ ಮೊಳಕೆ ಸಿಗುತ್ತಲ್ವ ನೋಡಿಬಿಟ್ಟು ಹಾಕಬೇಕು. ಕಾಡು ಜಾತಿ ನೋಡಿ, ನೆಕ್ಸ್ಟ್ ಇಲ್ಲಿ ಬರುತ್ತಲ್ಲ, ಇಲ್ಲಿ ನೋಡಿ ಈಗ ನೇರಳು ಬೀಜನೆಲ್ಲ ಹಾಕಿದ್ದೀವಿ ಮೊಳಕೆ ಬರೋಕ್ಕೆ ತಗೊಬಂದ್ಬಿಟ್ಟು. ಈ ಮೊಳಕೆ ಎಲ್ಲ ಬಂದಾದಮೇಲೆ ಏನು ಖಾಲಿ ಬುಟ್ಟಿ ಇದೆ, ಇದಕ್ಕೆಲ್ಲ ನೆಡಬೇಕು. ನೋಡಿ ಇಷ್ಟೆಲ್ಲ ಹಾಕಿದ್ದೀವಿ, ಎರಡು ಪಾತಿಲಿ ಫುಲ್ಲು ನೇರಳು ಬೀಜ ಹಾಕಿದ್ದೀವಿ. ನೇರಳು, ಹತ್ತಿ, ಅರಳಿ ಅವೆಲ್ಲ ಹಾಕಿದ್ದಾರೆ ಫುಲ್ಲು. ಜಾಸ್ತಿ ನೇರಳು ಹಾಕಿದ್ದೀವಿ. ಅದೆಲ್ಲ ಮೊಳಕೆ ಎಲ್ಲ ಬಂದಾದಮೇಲೆ ಇದೇನಿದೆ ಖಾಲಿ ಬುಟ್ಟಿಗಳು ಅವಕ್ಕೆಲ್ಲ ನೆಡ್ತೀವಿ. ನೋಡಿ ಇಷ್ಟು ನಮ್ಮದು ನರ್ಸರಿ ಇದೆ. ಇದೆ ಕಾಫಿ ತೋಟ. ಇದೆಲ್ಲ ಫುಲ್ಲು ಕಳೆ ಬೆಳೆದಿತ್ತು ಮಳೆಗಾಲದಲ್ಲಿ, ಅದನ್ನೆಲ್ಲ ಈಗ ಕಟ್ ಮಾಡ್ತಾಯಿದ್ದಾರೆ. ಮಿಷನ್ ಸೌಂಡ್ ಕೇಳಿಸ್ತಿದೆಯಲ್ಲ ನೋಡಿ, ಅದೇ ಎಲ್ಲ ಕಳೆ ಹೊಡಿತಾ ಇರೋದು. ಸುತ್ತ ಕಾಫಿ ತೋಟ ನೋಡಿ ಹೇಗಿದೆ ಅಂತ, ಸಖತ್ ಚೆನ್ನಾಗಿದೆ ಅಲ್ಲ.
ಹಾಗೆ ಮನೆಗೆ ಹೋಗೋಣ ಅಂಥೇಳಿ ಹೊರಟಿದ್ವಿ. ಆಗ ಪಕ್ಕದ ತೋಟದಲ್ಲಿ ತುಂಬ ಕಾಯಿಗಳು ಬಿಟ್ಟಿತ್ತು. ಅಂದರೆ ಸೋರೆಕಾಯಿ ಮತ್ತು ಸಿಹಿ ಸೋರೆಕಾಯಿ ಅಂತ ಹೇಳ್ತಾರಲ್ಲ, ಅದು ಸ್ವೀಟ್ ಇರುತ್ತೆ. ಹಾಗೆ ನೋಡ್ಕೊಂಡು ಹೋಗೋಣ ಎಷ್ಟಾಗಿದೆ ಅಂತೆಲ್ಲ ನೋಡ್ಕೊಂಡು ಹೋಗೋಣ ಅಂತೇಳಿ ಅನ್ನಿಸ್ತು. ಹಾಗಾಗಿ ಬಂದ್ವಿ. ನೋಡಿ ಎಷ್ಟೆಲ್ಲ ಆಗಿದೆ ಗೊತ್ತಾ.
ಕೊಡ್ತಾರೆ, ಕೊಡಲ್ಲ ಅಂತಲ್ಲ, ನಾವು ತಗೊಂಡು ಹೋಗ್ಬೋದು, ಅವ್ರು ಏನು ಕೇಳಲ್ಲ, ತುಂಬ ಪರಿಚಯ ಇರೋದ್ರಿಂದ. ನೋಡಿ, ಇದು ಸೋರೆಕಾಯಿ ಅಂತ ಹೇಳ್ತೀವಿ, ನಿಮ್ಮ ಕಡೆ ಎಲ್ಲ ಕುಂಬಳಕಾಯಿ ಅಂತ ಹೇಳ್ತಾರೆ. ನಾವು ಅದಕ್ಕೆ ಚೇಣಿಕಾಯಿ ಇಲ್ಲ ಸಿಹಿ ಸೋರೆಕಾಯಿ ಅಂತ ಹೇಳ್ತೀವಿ. ಇದರಿಂದ ನಾವು ಸೋರೆಕಾಯಿ ಅಂತ ಹೇಳ್ತೀವಿ. ತುಂಬ ಆಗಿತ್ತು, ಬಟ್ ನಾವು ಎಲ್ಲ ಕೇಳಿ ತಗೊಳ್ಳೋದೇ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ತುಂಬ ಆಗಿತ್ತಲ್ಲ, ಮನೇಲೆಲ್ಲ ಹೇಳ್ತಿದ್ರು ತುಂಬ ಆಗಿದೆ ಅಂತ. ಹಾಗೆ ಒಂದ್ಸಲ ನೋಡ್ಕೊಂಡು ಹೋಗೋಣ ನಾನು ಅಂತ ಹೇಳ್ಕೊಂಡು ಬಂದೆ. ಇದಾಗಿತ್ತು ಈ ದಿನದ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.